ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಒಂದು ಕಡೆ ಸಿಡಿದೆದ್ದಿದೆ. ಪಕ್ಷಪಾತಿಯಾಗಿದ್ದಾರೆ ರಾಜ್ಯಪಾಲರು, ಬಿಜೆಪಿಯ ಏಜೆಂಟ್ ಥರ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯಪಾಲರು, ಬಿಜೆಪಿ ಏನು ಹೇಳ್ತಾ ಆ ಥರ ಕೇಳ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನ ವಾದ. ಬಿಜೆಪಿ ಜೆಡಿಎಸ್ ಪ್ರಕರಣಗಳನ್ನು ಪ್ರಾಸಿಕ್ಯೂಷನ್ ತಾವು ಕೊಡಲೇಬೇಕು. ಅದೇನದು ಸಿದ್ದರಾಮಯ್ಯನವ್ರು ಮಾತ್ರ ನಿಮ್ಗೆ ಕಾಣಿಸ್ತಾರಾ? ಕಾಂಗ್ರೆಸ್ ಪ್ರಕರಣ ಮಾತ್ರ ನಿಮ್ಗೆ ಕಾಣಿಸುತ್ತಾ? ಯಾಕೆ ನಿಮಗೆ ಬಿಜೆಪಿ ಪ್ರಕರಣ ಕಾಣಿಸಲ್ಲ? ಕುಮಾರಸ್ವಾಮಿ ಅವ್ರ ಕೇಸು, ಜೊಲ್ಲೆ ಅವ್ರ ಕೇಸು, ರೆಡ್ಡಿ ಅವ್ರ ಕೇಸು, ನಿರಾಣಿ ಕೇಸು, ಇದೆಲ್ಲ ಯಾಕೆ ಕಾಣಿಸ್ತಾರೆ ನಿಮಗೆ? ಪ್ರಾಸಿಕ್ಯೂಷನ್ಗೆ ಇದನ್ನೂ ತಾವು ಕೊಡಬೇಕು. ಇದನ್ನು ಯಾಕೆ ಪೆಂಡಿಂಗ್ ಉಳಿಸ್ಕೋತೀರಿ ನೀವು? ಸಿದ್ದರಾಮಯ್ಯನವರ ಬಗ್ಗೆ ಬಂದ ತಕ್ಷಣ ಕೊಟ್ಬಿಟ್ರಿ ನೀವು, ಶೋಕಾಸ್ ನೋಟಿಸ್ ಕೊಟ್ಬಿಟ್ರಿ, ಪ್ರಾಸಿಕ್ಯೂಷನ್ ಕೊಟ್ಬಿಟ್ರಿ, ಇದ್ಯಾಕಿಲ್ಲ? CM Siddaramaiah DCM ನೇತೃತ್ವದಲ್ಲಿ ಇವತ್ತು Rajbhavan ಚಲುವಾಯಿತು. ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಕಿಡಿಕಾರಿದೆ. ತೊಲಗಲಿ ತೊಲಗಲಿ ರಾಜ್ಯಪಾಲರು ತೊಲಗಲಿ ಅಂತ ಹೇಳಿ ಕಿಡಿಕಾರಿದ್ದಾರೆ ಅವರು. ರಾಜ್ಯಪಾಲರಲ್ಲ, ಬಿಜೆಪಿಯ ಆಜ್ಞಾಪಾಲಕರವರು ಅಂತ ಕೂಡ ಕಾಂಗ್ರೆಸ್ ಘೋಷಣೆ ಕೂಗಿದೆ. ಇದೇ ವೇಳೆ ರಾಜ್ಯಪಾಲರು ಕೂಡ ಮಾತಾಡ್ತಾರೆ, ನೋಡಪ್ಪ, ನಾನು ನೇರವಾಗಿ ಎಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ, ನಾನೆಲ್ಲಿ ಕೊಟ್ಟಿದ್ದೀನಿ ನೇರವಾಗಿ ಪ್ರಾಸಿಕ್ಯೂಷನ್ಗೆ, ಉಳಿದ ಪ್ರಕರಣಗಳನ್ನು ಪ್ರಾಸಿಕ್ಯೂಷನ್ಗೆ ನೀಡಿ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಕೈ ನಾಯಕರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮುಂದಿರುವ ಪ್ರಕರಣ ಇದೆಯಲ್ಲ, ಕುಮಾರಸ್ವಾಮಿ ಅವರ ಪ್ರಕರಣ, ರೆಡ್ಡಿ ಪ್ರಕರಣ, ಜೊಲ್ಲೆ ಪ್ರಕರಣ, ನಿರಾಣಿ ಪ್ರಕರಣ, ಅದರ ಬಗ್ಗೆನೂ ನಾನು ಗಮನ ಹರಿಸ್ತೀನಿ ಅಂತ ಹೇಳಿ ರಾಜ್ಯಪಾಲರು ಭರವಸೆ ಕೊಟ್ಟು ಕಳಿಸಿದ್ದಾರೆ.
ಹಿಂದೆ ಗವರ್ನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ತಮ್ಮನ್ನ ಅನುಮತಿ ಭೇಟಿ ಮಾಡಬೇಕು ಅಂತೇಳಿ. ಘನವೆತ್ತ ರಾಜ್ಯಪಾಲರು ಇವತ್ತು ನಮಗೆ ಭೇಟಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ನಮಗೆ ಚಹಾ, ಟೀ ಕೊಟ್ಟರು, ಕಾಫಿ ಕೊಟ್ಟಿದ್ದಾರೆ, ನಮ್ಮ ಮಾತು ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ, ನಮ್ಮ ಮಾತನ್ನ ಆಲಿಸಿದ್ದಾರೆ, ನಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮದು ಮುಖ್ಯ ಇಲ್ಲಿ ನಾವು ಸಿದ್ದರಾಮಯ್ಯನವರ ವಿಚಾರಕ್ಕೆ ಇಲ್ಲಿಗೆ ಬರಲಿಲ್ಲ. ಸಿದ್ದರಾಮಯ್ಯನವರು ನಾವು ಹಿಂದೆ ಹೋರಾಟ ಮಾಡಿದ್ದೇವೆ, ಕೋರ್ಟಲ್ಲಿ ವಾದ ನಡೀತಾ ಇದೆ, ಅದು ತಪ್ಪೋ ಸರಿಯೋ ಅಂತೇಳಿ ಕೋರ್ಟು ತೀರ್ಮಾನವನ್ನು ಮಾಡ್ತದೆ. ನಮಗೆ ನ್ಯಾಯಾಲಯದ ಬಗ್ಗೆ ನಮಗೆ ನಂಬಿಕೆ ಇದೆ. ಇವತ್ತು ನಾವು ಬಂದಂಥ ವಿಚಾರ ಏನಂತ ಅಂದರೆ, 4 ಮಾಜಿ ಸಚಿವರು, 3 ಮಾಜಿ ಸಚಿವರು ಮತ್ತು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಕೋರ್ಟ್ ಆದೇಶ ಬಂದು ಇನ್ವೆಸ್ಟಿಗೇಷನ್ ಆಗಿ SIT formation ಆಗಿ ಒಂದು ತನಿಖೆ ಸಂಸ್ಥೆ ಎಲ್ಲ ಆದಮೇಲೆ ಚಾರ್ಜ್ ಶೀಟು ಮಾಡೋಕ್ಕಿಂತ ಮುಂಚಿತವಾಗಿ ಅದನ್ನು ಪ್ರಾಸಿಕ್ಯೂಷನ್ ಪರ್ಮಿಷನ್.
ಈ ಪ್ರಶ್ನೆ ಯಾರು ಯಾರಿಗೆ ಬಗ್ಗೋದಲ್ಲ. ಅಂತಿಮವಾಗಿ ಈ ದೇಶದಲ್ಲಿ ಸಂವಿಧಾನಕ್ಕೆ ಮೇಲುಗೈ ಆಗಬೇಕು. ಸಂವಿಧಾನದ ಅಡಿಯಲ್ಲಿ ರೂಪುಗೊಂಡಿರ್ತಕ್ಕಂಥ ಕಾನೂನುಗಳ ಮೇಲುಗೈ ಆಗಬೇಕು. ಈಗ ಸಿದ್ದರಾಮಯ್ಯನವರ ಕೇಸು ಮತ್ತು ಕುಮಾರಸ್ವಾಮಿಯವರ ಕೇಸು ಒಂದು ದಕ್ಷಿಣ ಧ್ರುವ ಆದರೆ ಒಂದು ಉತ್ತರ ಧ್ರುವ.
ಸಿದ್ದರಾಮಯ್ಯನವರ ಕೇಸಲ್ಲಿ, ಮೂಡಾ ಕೇಸಲ್ಲಿ ಸಿದ್ದರಾಮಯ್ಯನವರ ರೋಲೇ ಇಲ್ಲ. ನಿಜ, ಅವರ ಶ್ರೀಮತಿಯವರಿಗೆ 14 ಸೈಟ್ ಕೊಟ್ಟಿದ್ದಾರೆ. ಯಾವ ವಿಚಾರಕ್ಕೆ ಕೊಟ್ಟಿದ್ದಾರೆ? ಸೊ ಯಾವುದು ಡಿನೋಟಿಫೈ ಆಗಿತ್ತು ಅದನ್ನು 2004ರಲ್ಲಿ ಅವರ ಬ್ರದರ್ ಇನ್ ಲಾ, ಸಿದ್ದರಾಮಯ್ಯನವರ ಬ್ರದರ್ ಇನ್ ಲಾ ಪರ್ಚೇಸ್ ಮಾಡಿದ್ದಾರೆ. ಅದನ್ನು ಯಾರೂ ಪ್ರಶ್ನೆ ಮಾಡಿಲ್ಲ. 2004 ಅಂದರೆ 20 ವರ್ಷದಿಂದ ಪರ್ಚೇಸ್ ಆಗಿತ್ತು. ಹಾಗೆ ಡಿನೋಟಿಫೈ ಆಗಿದ್ದು 98 ಅಂತಂದರೆ ಸುಮಾರು 26 ವರ್ಷದಿಂದ ಅದನ್ನು ಯಾರೂ ಸಹ ಚಾಲೆಂಜ್ ಮಾಡಿಲ್ಲ. ಸೊ ಅವ್ರ ಬ್ರದರ್ ಇವರಿಗೆ ಸಿದ್ದರಾಮಯ್ಯನವರ ಶ್ರೀಮತಿಯವರಿಗೆ ಕೊಟ್ಟಿದ್ದು 2010ರಲ್ಲಿ, ಸುಮಾರು 14 ವರ್ಷದಿಂದ ದಾನ ಕೊಟ್ಟಿರ್ತಕ್ಕಂಥ ಜಮೀನನ್ನು. ಸೊ ಅವತ್ತು ಯಾರೂ ಪ್ರಶ್ನೆ ಮಾಡಲಿಲ್ಲ, ಇವತ್ತು ಯಾರೂ ಪ್ರಶ್ನೆ ಮಾಡ್ತಾರೆ. ಸೊ 2015ರಲ್ಲಿ, 17ರಲ್ಲಿ ಮತ್ತು 21ರಲ್ಲಿ ಅರ್ಜಿಗಳು ಕೊಡ್ತಾನೆ ಬಂದಿದ್ದಾರೆ. ನನಗೆ ಆಲ್ಟರ್ನೇಟಿವ್, ನಮ್ಮ ಜಮೀನನ್ನು ನೀವು ಆಕ್ರಮಿಸ್ಕೊಂಡಿರೋದ್ರಿಂದ ಕಾನೂನು ಬಾಹಿರವಾಗಿ ನನಗೆ ಆಲ್ಟರ್ನೇಟಿವ್ ಜಮೀನು ಕೊಡಿ ಅಂಥೇಳಿ 2017ರಲ್ಲಿ 2 ಸಾರಿ ರೆಸೊಲ್ಯೂಷನ್ ಮಾಡ್ತಾರೆ ಮೂಡಾದವರು. ಸೊ ಅನ್ಡೆವಲಪ್ಡ್ ಇದನ್ನು 3 ಎಕರೆ 16 ಗುಂಟೆ ಕೊಡಬೇಕು, ಅದನ್ನು ಸಹ ಕೊಡೋದಿಲ್ಲ. ಅಂತಿಮವಾಗಿ 50-50 ರೇಷಿಯೋ ಬಂದಂಥ ಸಮಯದಲ್ಲಿ 38,000 ಅಡಿಯ ಜಾಗ ಅಂದರೆ ಸುಮಾರು 14 ಸೈಟ್ಗಳನ್ನು.